ನಮಸ್ಕಾರ ಎಲ್ಲರಿಗೂ. Low milk supply during menses, periods time ಅಲ್ಲಿ ಮಿಲ್ಕ್ ಸಪ್ಲೈ ಕಡಿಮೆ ಆಗುತ್ತಾ ಅನ್ನೋದಾದ್ರೆ ಇಲ್ಲ, ಇದು ಕೆಲವರಲ್ಲಿ ಮಾತ್ರ ಆಗುತ್ತೆ, ಇದು ಎಲ್ಲರಿಗೂ ಈ ರೀತಿ ಆಗೋದಿಲ್ಲ. ನಮ್ಮ ಅಕ್ಕಂಗೆ ಫಸ್ಟ್ periods ನಲ್ಲಿ ಆಫ್ಟರ್ ಡೆಲಿವರಿ ಆದಾಗ ಲೋ ಮಿಲ್ಕ್ ಸಪ್ಲೈ ಆಗಿತ್ತು, ನನ್ಗೂ ಈ ತರ ಆಗುತ್ತಾ ಅನ್ನೋದಾದ್ರೆ ಈ ಭಯ ಬೇಡ, ಪ್ರತಿಯೊಬ್ಬರಿಗೂ ಒಂದೇ ರೀತಿ ಆಗೋದಿಲ್ಲ. ಈ ರೀತಿ ಆಗ್ಬಾರ್ದು ಅನ್ನೋದಾದ್ರೆ ಈ ಟಿಪ್ಸ್ ನ ಫಾಲೋ ಮಾಡಿ. ಫಸ್ಟ್ ಒನ್, ನಿಮ್ಮ ಇಂಟೇಕ್ ಆಫ್ ವಾಟರ್ ಜಾಸ್ತಿ ಇರ್ಬೇಕು. 4 ಲೀಟರ್ ನೀರ್ ಕುಡಿದ್ರೆ ಒಳ್ಳೇದಾಗುತ್ತೆ, ನಿಮ್ಮ ಮಿಲ್ಕ್ ಸಪ್ಲೈಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಮತ್ತೆ ನಿಮ್ಮ periods ಬರೋದಕ್ಕಿಂತ 10 ದಿನದ ಹಿಂದೆಯಿಂದಾನು ನೈಟ್ ಕಪ್ಪು ದ್ರಾಕ್ಷಿನ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಆ ನೀರು ಮತ್ತೆ ಆ ದ್ರಾಕ್ಷಿನ ತಿನ್ನೋದ್ರಿಂದ ಯಾವುದೇ ರೀತಿಯ ಮಿಲ್ಕ್ ಸಪ್ಲೈಗೂ ತೊಂದರೆ ಆಗೋದಿಲ್ಲ. ಇದನ್ನ ನೀವು periods ಗಿಂತ 10 ದಿನದ ಮುಂಚೆ ಮತ್ತೆ periods ಆಗಿ 4 ದಿನ ಅಂದ್ರೆ ಈ 14 ದಿನನೂ ಈ ನೆನೆಸಿದ ದ್ರಾಕ್ಷಿ ಮತ್ತೆ ಅದರ ನೀರನ್ನು ಕುಡಿಯೋದ್ರಿಂದ ಎದೆ ಹಾಲಿನ ಸಪ್ಲೈಗೆ ಯಾವುದೇ ತೊಂದರೆ ಆಗೋದಿಲ್ಲ. ನಿಮ್ಮ ಒಂದು ಫುಡ್, ಈ ನಿಮ್ಮ ಫುಡ್ ಅಲ್ಲಿ ಕ್ಯಾಲ್ಸಿಯಂ ಮತ್ತೆ ಮೆಗ್ನೀಷಿಯಂ ನ ಜಾಸ್ತಿ ಇರುವಂತ ಫುಡ್ ನ ತಗೋಬೇಕು. ಮತ್ತೆ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬಿಟ್ಟು ಮೆಗ್ನೀಷಿಯಂ ಮತ್ತೆ ಕ್ಯಾಲ್ಸಿಯಂ ಇರೋ ಸಪ್ಲಿಮೆಂಟ್ಸ್ ನ ತಗೊಳ್ಳಿ. ಇದರಿಂದನೂ ಕೂಡ ಯಾವುದೇ ರೀತಿ ಲೋ ಮಿಲ್ಕ್ ಸಪ್ಲೈ ಆಗೋದಿಲ್ಲ. ಇದು ಕಾಮನ್, ಇದು ರೆಗ್ಯುಲರ್ ಆಗ್ಲೇಬೇಕಾದಂತದ್ದು. ಮತ್ತೆ ನಿಮ್ಮ ಹಾರ್ಮೋನಲ್ ಚೇಂಜಸ್ ಇಂದ ಕೆಲವೊಂದು ವ್ಯತ್ಯಾಸಗಳು ಆದ್ರೂ ಆಗ್ಬಹುದು, ಆದ್ರೆ ಏನು ಭಯ ಬೇಡ, ಎಲ್ಲರಿಗೂ ಆಗೋದು ನಿಮಗೂ ಆಗೋದಿಲ್ಲ, ಅದನ್ನ ತಲೆಯಲ್ಲಿ ಇಟ್ಕೋಬೇಕು. So be positive. ಧನ್ಯವಾದ.